ಹಿಂದಿ ರಾಷ್ಟ್ರಭಾಷೆ ಅಲ್ಲ ಎಂದಿದ್ದ ನಟ ಸುದೀಪ್ಗೆ ಅಜಯ್ ದೇವ್ಗನ್ ಹೊಸ ಸವಾಲ್ ಹಾಕಿದ್ದಾರೆ. ನನ್ನ ಸಹೋದರ ಸುದೀಪ್, ನಿಮ್ಮ ಪ್ರಕಾರ ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ ಅನ್ನೋದಾದ್ರೆ ನಿಮ್ಮ ಮಾತೃಭಾಷೆಯ ಚಿತ್ರಗಳನ್ನ ಹಿಂದಿಗೆ ಡಬ್ ಮಾಡಿ ಬಿಡುಗಡೆ ಮಾಡೋದ್ಯಾಕೆ? ಹಿಂದಿ ಭಾರತದ ರಾಷ್ಟ್ರಭಾಷೆ, ಎಂದಿಗೂ ರಾಷ್ಟ್ರಭಾಷೆಯಾಗೇ ಇರುತ್ತೆ ಅಂದಿದ್ದಾರೆ. ಕೆಲ ದಿನಗಳ ಹಿಂದೆ ಮಾತಾಡಿದ ಸುದೀಪ್, ಹಿಂದಿ ರಾಷ್ಟ್ರಭಾಷೆಯಲ್ಲ, ಹಿಂದಿಯವರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿದ್ದಾರೆ, Bollywood ನಿಂದ ಕನ್ನಡ, ತೆಲುಗು, ತಮಿಳಿಗೆ ಡಬ್ ಮಾಡಲು ಒದ್ದಾಡ್ತಿದ್ದಾರೆ, ಇಂದು ನಾವೆಲ್ಲ ಪ್ರೇಕ್ಷಕರಿಗೂ ಇಷ್ಟವಾಗುವ ಸಿನಿಮಾ ಮಾಡ್ತಿದ್ದೇವೆ ಅಂತ ಹೇಳಿದ್ರು. ಸದ್ಯ ಅಜಯ್ ದೇವ್ಗನ್ ಟ್ವೀಟ್ಗೆ ಸಾಕಷ್ಟು ನೆಟ್ಟಿಗರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಿಂದಿ ರಾಷ್ಟ್ರಭಾಷೆಯಲ್ಲ, ಪ್ರತಿಯೊಂದು ಪ್ರಾದೇಶಿಕ ಭಾಷೆ ಭಾರತದ ಭಾಷೆ ಅಂತ ತಿರುಗೇಟ್ ನೀಡಿದ್ದಾರೆ. ಬಹುತೇಕ ಎಲ್ಲರೂ ಸುದೀಪ್ಗೆ ಬೆಂಬಲಿಸಿ ಪೋಸ್ಟ್ ಹಾಕಿದ್ದಾರೆ. ಅಜಯ್ ದೇವ್ಗನ್ಗೆ ಪಾನ್ ಹೀರೋ ಅಂತ ಕೂಡ ಟೀಕಿಸಿದ್ದಾರೆ. ಸೊ ಇತ್ತೀಚೆಗಷ್ಟೇ ಸುದೀಪ್ ಅವರು ಹೇಳಿದ್ರು, ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ ಅಂತ ಹೇಳಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಜಯ್ ದೇವ್ಗನ್ ಅವರು ಇದೀಗ ಟ್ವೀಟ್ ಮಾಡಿರುವಂಥದ್ದು, ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ ಅನ್ನೋದಾದ್ರೆ ನಿಮ್ಮ ಮಾತೃಭಾಷೆಯ ಚಿತ್ರಗಳನ್ನ ಹಿಂದಿಗೆ ಡಬ್ ಮಾಡಿ ಯಾಕೆ ಬಿಡುಗಡೆ ಮಾಡ್ತೀರಿ? ಹಿಂದಿ ಭಾರತದ ರಾಷ್ಟ್ರ ಭಾಷೆ, ಎಂದಿಗೂ ರಾಷ್ಟ್ರ ಭಾಷೆ ಹಾಗೆ ಇರುತ್ತೆ ಅಂತ ಹೇಳಿದ್ದಾರೆ. ಕೆಲ ದಿನಗಳ ಹಿಂದೆ ಸುದೀಪ್ ಅವರು ಮಾತಾಡುವಂತ ಸಂದರ್ಭದಲ್ಲಿ, ಅಂದ್ರೆ ಕನ್ನಡದ KGF 2 cinema ಏನಿದೆ ಅದು ವಿಶ್ವದಾದ್ಯಂತ ಮೆಚ್ಚುಗೆಯನ್ನ ಗಳಿಸಿರುವಂಥದ್ದು, ಹಿಂದಿಯಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ಗೆ ಕಾರಣ ಆಗಿದೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಹಿಟ್ ಅನ್ನ ಕಂಡಿರುವಂಥದ್ದು ಆ ಸಿನಿಮಾ. ಸೊ ಹಾಗಾಗಿ ಈಗ ಕನ್ನಡದ ಚಿತ್ರಗಳು ಹಿಂದಿಗೆ ಡಬ್ ಆಗ್ತಾ ಇದೆ. ಹಾಗಾಗಿ ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ, ಈಗ ಹಿಂದಿಯಲ್ಲಿ ಮಾಡುವಂತ ಸಿನಿಮಾಗಳನ್ನೇ ಈಗ ಅವರು ಕನ್ನಡಕ್ಕೆ ಡಬ್ ಮಾಡೋದಕ್ಕೆ, ಹಾಗೆ ದಕ್ಷಿಣ ಭಾರತದ ಭಾಷೆಗಳೇನಿದೆ ಅದಕ್ಕೆ ಡಬ್ ಮಾಡೋದಕ್ಕೆ ಒದ್ದಾಡ್ತಾರೆ ಅಂತ ಏನ್ ಮಾತಾಡಿದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಜಯ್ ದೇವ್ಗನ್ ಅವರು ಟ್ವೀಟ್ ಮಾಡಿದ್ರು. ಆದ್ರೆ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಬಹುತೇಕ ಟ್ವೀಟ್ಗಳಲ್ಲಿ ಎಲ್ಲರೂ ಸುದೀಪ್ ಅವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ, ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಕೋವಿಡ್ ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಬಿಜೆಪಿಯೇತರ ಸರ್ಕಾರಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ದೇಶದ ಬಹುತೇಕ ಎಲ್ಲ ರಾಜ್ಯಗಳು ಪೆಟ್ರೋಲ್ ಡೀಸೆಲ್ ಮೇಲಿನ ಸುಂಕ ಕಡಿತ ಮಾಡಿವೆ. ಆದರೆ ಮಹಾರಾಷ್ಟ್ರ, ತೆಲಂಗಾಣ, ಪಶ್ಚಿಮ ಬಂಗಾಳ ಸರ್ಕಾರಗಳು ವ್ಯಾಟ್ ಕಡಿತ ಮಾಡಲಿಲ್ಲ. ಆದರೆ ಪಕ್ಕದ ರಾಜ್ಯಗಳಲ್ಲೇ ತೆರಿಗೆ ಕಡಿತ ಮಾಡಿದ್ವು ಅಂತ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. ತೆರಿಗೆ ಇಳಿಸೋದ್ರಿಂದ ರಾಜಸ್ವ ಹಾನಿ ಆಗುತ್ತೆ ನಿಜ, ಆದ್ರೆ ಕರ್ನಾಟಕ ತೆರಿಗೆ ಇಳಿಸಿಲ್ಲದಿದ್ರೆ 6 ತಿಂಗಳಲ್ಲಿ 5,000 ಕೋಟಿಗೂ ಹೆಚ್ಚು ರಾಜಸ್ವ ಸಿಗ್ತಾ ಇತ್ತು. ಗುಜರಾತ್ಗೂ ತೆರಿಗೆ ಇಳಿಸದಿದ್ರೆ 3,000ರಿಂದ 4,000 ಕೋಟಿ ರಾಜಸ್ವ ಹೆಚ್ಚು ಸಿಗ್ತಾ ಇತ್ತು. ಆದ್ರೆ ಇಂತಹ ಕೆಲ ರಾಜ್ಯಗಳು ನಮ್ಮ ನಾಗರಿಕರಿಗೆ ತೊಂದರೆ ಆಗಬಾರದು ಅಂತ ತೆರಿಗೆಯನ್ನ ಕಡಿತಗೊಳಿಸಿದ್ದಾರೆ. ಆದ್ರೆ ಗುಜರಾತ್ ಹಾಗೂ ಕರ್ನಾಟಕ ಪಕ್ಕದ ರಾಜ್ಯಗಳು ತೆರಿಗೆ ಕಡಿತಗೊಳಿಸದೆ 3,500 ಕೋಟಿಯಿಂದ 5,000ರಿಂದ 5,500 ಕೋಟಿವರೆಗೆ ಹೆಚ್ಚು ರಾಜಸ್ವ ಗಳಿಸಿವೆ ಅಂತ ಹೇಳಿದ್ದಾರೆ.
स्वाभाविक है कि जो राज्य टैक्स में कटौती करते हैं उन्हें राजस्व की हानि होती है। जैसे अगर कर्नाटका ने टैक्स में कटौती नहीं की होती तो उसे इन 6 महीनों में 5,000 करोड़ रुपए से ज्यादा का राजस्व मिलता।
गुजरात ने भी टैक्स कम नहीं किया होता तो उसे भी 3,500-4,000 करोड़ रुपए से ज्यादा का राजस्व और मिलता।
ರಾಜಸ್ಥಾನದ ಅಲ್ವಾರ್ನಲ್ಲಿ ಪುರಾತನ ಶಿವ ದೇವಾಲಯವನ್ನ ಕಾಂಗ್ರೆಸ್ ಸರ್ಕಾರ ಕೆಡವು ಹಾಕಿತ್ತು. ಇದೀಗ ಗೆಹ್ಲೋಟ್ ಸರ್ಕಾರದ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ಸಮರ ಸಾರಿದೆ. ಅಲ್ವಾರ್ ದೇಗುಲ ಧ್ವಂಸ ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲಾಗಿದೆ. ಆಂಧ್ರಪ್ರದೇಶದ ನೆಲ್ಲೂರಿನಲ್ಲಿ ಹನುಮಾನ್ ಯಾತ್ರೆ ವೇಳೆ ಘರ್ಷಣೆ ನಡೆದಿದೆ. ಮಸೀದಿಯೊಂದರ ಬಳಿ ಹನುಮಾನ್ ಶೋಭಾಯಾತ್ರೆ ತೆರಳುತ್ತಾ ಇದ್ದಾಗ ಮುಸ್ಲಿಂ ಸಮುದಾಯದ ಕೆಲವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಯಾತ್ರೆಯಲ್ಲಿ ತೆರಳುತ್ತಾ ಇದ್ದವರಿಗೆ ಕೋಲ್ ತೋರಿಸಿ ಎಚ್ಚರಿಕೆ ನೀಡಲಾಗಿದೆ. ಅದರಿಂದ ಸ್ಥಳದಲ್ಲಿ ಕೆಲ ಕಾಲ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು. ಭಾರತ ಮೂಲದ ಆದರೆ ಮಲೇಷ್ಯಾ ಪ್ರಜೆಯಾಗಿರುವ ನಾಗೇಂದ್ರನ್ ಎಂಬಾತನಿಗೆ ಮಾದಕ ವಸ್ತು ಕಳ್ಳ ಸಾಗಣೆ ಕೇಸ್ನಲ್ಲಿ ಸಿಂಗಾಪುರದಲ್ಲಿ ಗಲ್ಲಿಗೆ ಹಾಕಲಾಗಿದೆ. ನಾಗೇಂದ್ರನ್ ಮಾನಸಿಕ ಅಸ್ವಸ್ಥನಾಗಿದ್ದು ಆತನಿಗೆ ಮರಣದಂಡನೆ ವಿಧಿಸದಂತೆ ತಾಯಿ ಮಾಡಿದ್ದ ಮನವಿಯನ್ನ ಕೋರ್ಟ್ ತಿರಸ್ಕರಿಸಿತ್ತು. 34 ವರ್ಷದ ನಾಗೇಂದ್ರನನ್ನ ಬುಧವಾರ ಬೆಳಗ್ಗೆ ನೇಣಿಗೇರಿಸಲಾಗಿದೆ. ಆತನ ಮೃತದೇಹವನ್ನ ಮಲೇಷ್ಯಾಗೆ ಕಳುಹಿಸಲು ನಿರ್ಧರಿಸಲಾಗಿದೆ. ಕೆಜಿಎಫ್ ಚಾಪ್ಟರ್ 2 ಯಶಸ್ಸಿನ ಬೆನ್ನಲ್ಲೇ ಹೊಂಬಾಳೆ ಫಿಲ್ಮ್ಸ್ ಸಾಲು ಸಾಲು ಸಿನಿಮಾ ನಿರ್ಮಾಣಕ್ಕೆ ಇಳಿದಿದೆ. ಸುಧಾ ಕೊಂಗರ ನಿರ್ದೇಶನದ ಹೊಸ ಸಿನಿಮಾ ನಿರ್ಮಾಣವನ್ನ ಘೋಷಿಸಿದ್ದ ಹೊಂಬಾಳೆ ಫಿಲ್ಮ್ಸ್ ಇದೀಗ ದೊಡ್ಮನೆಯ ಕುಡಿ ಯುವ ರಾಜ್ಕುಮಾರ್ ರನ್ನ ಬೆಳ್ಳಿ ಪರದೆಗೆ ಪರಿಚಯಿಸಲು ಸಜ್ಜಾಗಿದೆ.
ಅಲ್ಲಿ ಹೇಳ.
ಜೆರ್ಸಿ ಖ್ಯಾತಿಯ ಗೌತಮ್ ಜೊತೆ ರಾಮ್ ಚರಣ್ ಸಿನಿಮಾ ಮಾಡಲು ಕಾಲ್ ಶೀಟ್ ಕೊಟ್ಟಿದ್ದಾರೆ. ಶಂಕರ್ ನಿರ್ದೇಶನದ ಸಿನಿಮಾ ಶೂಟಿಂಗ್ ಮುಗಿದ ನಂತರ ಈ ಚಿತ್ರ ಆರಂಭವಾಗಬೇಕಾಗಿತ್ತು. ಆದ್ರೆ ಇದೇ Jersey Hindi remake utter flop ಆಗಿದೆ. ಆದ್ರಿಂದ ರಾಮ್ ಚರಣ್ ಪ್ಲಾನ್ ಚೇಂಜ್ ಮಾಡಿ ಗೌತಮ್ ಜೊತೆಗಿನ ಸಿನಿಮಾ ಕೈಬಿಟ್ಟಿದ್ದಾರೆ ಎಂಬ ಸುದ್ದಿ ಹರಿದಾಡಿದೆ.